ಓಂ ಶಾಂತಿ ಆತ್ಮೀಯರೇ, ನಾಳಿನ ಟಾಸ್ಕ್ ದಿನಕ್ಕೆ 10 ಬಾರಿ ನೀವು ಯಾವ ಸ್ಥಾನದಲ್ಲಿ ಕುಳಿತಿದ್ದೀರೋ ಆ ಸ್ಥಾನದಲ್ಲೇ ಕುಳಿತುಕೊಂಡು ಸುತ್ತಮುತ್ತಲೂ ಇಡೀ ವಿಶ್ವಕ್ಕೆ ಹರಡುವಷ್ಟು ಲೈಟ್ ಮತ್ತು ಮೈಟ್ ಹೌಸ್ ಆಗಿ ಎಲ್ಲೆಡೆ ಶಕ್ತಿಗಳನ್ನು, ಕಿರಣಗಳನ್ನು ಹರಡಬೇಕು. ಮತ್ತು ಪ್ರತಿಯೊಂದು ಆತ್ಮಕ್ಕೂ ಡಿವೈನ್ ಇನ್ಸೈಟ್ ಅಂದರೆ ದಿವ್ಯತೆಯ ಭರಿತವಾದಂತಹ ದೃಷ್ಟಿ, ಅಂದರೆ ಮೂರನೇ ಕಣ್ಣನ್ನು ಪ್ರದಾನಿಸಬೇಕು. ಈ ಮೂರನೇ ಕಣ್ಣಿಂದ ವಿಶ್ವದ ಸರ್ವ ಆತ್ಮರು ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನೋಡುವಂಥವರಾಗುತ್ತಾರೆ ಮತ್ತು ನೋಡಿದ ಬಳಿಕ ಮುಕ್ತಿ ಜೀವನ್ ಮುಕ್ತಿಯವರೆಗೆ ಮುಟ್ಟಲು ಅವರು ಪ್ರಯತ್ನ ಪಡ್ತಾರೆ. ಹಾಗಾಗಿ ಬಾಬಾರವರು ಹೇಳಿದ್ದಾರೆ, ಡಿವೈನ್ ಇನ್ಸೈಟ್ ಅಂದರೆ ಮೂರನೇ ಕಣ್ಣನ್ನು ಎಲ್ಲರಿಗೂ ನೀವು ಕುಳಿತಲ್ಲಿಂದನೇ ಕೊಡಬೇಕು ಅಂತ ಹೇಳಿ. ನಾಳಿನ ಟಾಸ್ಕ್ ಇದನ್ನು 10 ಬಾರಿ ನಾವು ಮಾಡೋಣ. ನಾವೆಲ್ಲಿ ಕುಳಿತಿರ್ತೀವೋ ಅಲ್ಲಿಂದ ಲೈಟ್ ಮತ್ತು ಮೈಟಿನ ಕಿರಣಗಳು ಸುತ್ತಮುತ್ತಲೂ ಹರಡುತ್ತಾ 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 ಇಡೀ ವಿಶ್ವದಲ್ಲಿನ ಪ್ರತಿಯೊಂದು ಆತ್ಮಕ್ಕೂ ಮೂರನೇ ಕಣ್ಣನ್ನು ಕೊಡುತ್ತಾ ಇದೆ. ಪ್ರತಿಯೊಬ್ಬರೂ ಮುಕ್ತಿ, ಜೀವನ್ಮುಕ್ತಿಯನ್ನು ಕಾಣುತ್ತಿದ್ದಾರೆ ಮತ್ತು ಅದನ್ನು ಪಡೆಯುವ ಪ್ರಯತ್ನವನ್ನು ಮಾಡಲು ಆರಂಭಿಸುತ್ತಿದ್ದಾರೆ ಎಂಬುದನ್ನು ಅಭ್ಯಾಸ ಮಾಡೋಣ. ನಾವು ಕುಳಿತಿರುವ ಜಾಗ ಹಾಗಿದ್ರೆ ಎಷ್ಟು ಪವರ್ಫುಲ್ ಆಗಬೇಕು. ಯಾಕಂತಂದರೆ ನಾವು ಇಲ್ಲಿಂದ ಕೊಡ್ತಾ ಇದ್ದೇವೆ. ಈ ಮನೆ ಹೇಗಿರಬೇಡ, ಲೈಟ್ ಹೌಸ್ ಮೈಟ್ ಹೌಸ್ ಈ ಮನೆ ಆಗೇ ಬಿಡ್ತು. ಅನುಭವ ಮಾಡಿ. ಓಂ ಶಾಂತಿ.